ಒಂದು ಒಂದು ವೇಳೆ ಏನಾದ್ರು ಪ್ರಾಸಿಕ್ಯೂಷನ್ ಕೊಟ್ಟರೆ ನೈತಿಕ ಹೊಣೆ ಹೊರಬೇಕಾಗುತ್ತೆ ಸರ್ ಕುಮಾರಸ್ವಾಮಿ ಅವರು?
ರಾಜ್ಯಪಾಲರು
ನೋಡೋಣ, ಅದು ಕೊಡಲಿ, ಏನು ಬೆಳವಣಿಗೆ ಲೀಗಲಿ ಏನೆಲ್ಲ ಬರ್ಬೋದು ಅದನ್ನ ಎಕ್ಸಾಮಿನ್ ಮಾಡೋಣ.
ಸರ್
ಒಂದು ವೇಳೆ ಅವರಿಗೆ ಪ್ರಾಸಿಕ್ಯೂಷನಿಗೆ ಪರ್ಮಿಷನ್ ಕೊಟ್ಟರು, ಪ್ರಾಸಿಕ್ಯೂಟ್ ಮಾಡೋದಕ್ಕೆ ಚಾರ್ಜ್ ಶೀಟ್ ಫೈಲ್ ಮಾಡಿದರು, ಮುಂದೆ ಏನಾಗ್ಬೋದು ಅನ್ನೋದನ್ನು ಲೀಗಲಿ ಎಕ್ಸಾಮಿನ್ ಮಾಡೇ ಮಾಡ್ತಾರೆ. ನಾವು ಮಾಡ್ತೀವಿ, ಲೋಕಾಯುಕ್ತದವರು ಮಾಡ್ತಾರೆ.
ಸರ್ ರಾಜ್ಯಪಾಲರ ಕಚೇರಿ ದುರ್ಬಳಕೆಯ ವಿಚಾರವಾಗಿ ರಾಷ್ಟ್ರಪತಿಗಳಿಗೆ ಭೇಟಿ ಮಾಡಿ ಮನವಿ ಕೊಡುವಂಥದ್ದು ಏನಾದ್ರು ಚರ್ಚೆ ಆಗಿದೆಯಾ ಸರ್?
ನೋಡೋಣ, ಈಗ ಇಪ್ಪತ್ತೊಂಬತ್ತಕ್ಕೆ ಡೇಟ್ ಕೊಟ್ಟಿದ್ದಾರಲ್ಲ ಕೋರ್ಟಲ್ಲಿ, ಏನು ಬೆಳವಣಿಗೆ ಆಗುತ್ತೆ ನೋಡ್ಕೊಂಡು ಆಮೇಲೆ ತೀರ್ಮಾನ ಮಾಡ್ತೀವಿ.
ಸರ್, ಸಿ ಎಂ ಅವರ ಕೇಸ್ ವಿಚಾರದಲ್ಲಿ ಸರ್, ಒಂದು ವೇಳೆ ಏನಾದರೂ ತನಿಖೆಗೆ ಆದೇಶ ಕೋರ್ಟ್ ಮಾಡಿದ್ದೇ ಆದಲ್ಲಿ ಹೈಕಮಾಂಡ್ ಸಿ ಎಂ ಬೆನ್ನಿಗೆ ನಿಲ್ಲಬೇಕು ಅನ್ನುವಂಥ ಒಂದಷ್ಟು ಒತ್ತಾಯಗಳು ಕೇಳಿ ಬರ್ತಾರೆ.
ಅಲ್ಲ, ಈಗಾಗಲೇ ಹೇಳಿದಾರಲ್ಲ, ಮಲ್ಲಿಕಾರ್ಜುನ್ ಖರ್ಗೆ ಅವರಾಗಲಿ ಅಥವಾ ಬೇರೆ ಬೇರೆ ಹೈಕಮಾಂಡಿನ ರೆಪ್ರೆಸೆಂಟ್ ಮಾಡೋರು ಹೇಳಿದ್ದಾರೆ, ನಾವು we are with chief minister ಅಂತ ಹೇಳಿದ್ದಾರೆ.
ಹಾಂ ಸರ್.
ಅದರಲ್ಲೇನು ಎರಡನೇ ಮಾತಿಲ್ಲ.
ನಾಳೆ ದೆಹಲಿಗೆ ಹೋಗ್ತಾ ಇದ್ದಾರೆ ಸರ್ ಮುಖ್ಯಮಂತ್ರಿಗಳು.
ಹ್ಞೂ
ದೆಹಲಿನಲ್ಲಿ ಮತ್ತೆ ಅವರ ಪರವಾಗಿ ಏನಾದರೂ?
ಇಲ್ಲ, ಅವರು ಯಾಕೆ ಕರೆದಿದ್ದಾರೆ ಗೊತ್ತಿಲ್ಲ ನನಗೆ. ಅಧ್ಯಕ್ಷರು ಮತ್ತು ಮುಖ್ಯಮಂತ್ರಿಗಳಿಬ್ಬರು ಹೋಗ್ತಾರೆ ಅಂತ ಕೇಳಿದ್ದೇನೆ. ಅದಕ್ಕಾಗಿ ಅವರು ಹೈಕಮಾಂಡ್ನವ್ರ ಜೊತೆ ಚರ್ಚೆ ಮಾಡಿ ಬಹುಶಃ ಬೆಳವಣಿಗೆ ಎಲ್ಲ ವಿವರಣೆ ಮಾಡಿ ಬರ್ತಾರೆ. ಹೇಳಬೇಕಲ್ಲ ಹೈಕಮಾಂಡಿಗೆ ಏನೆಲ್ಲ ಆಗಿದೆ ಇಲ್ಲಿವರೆಗೂ ಅನ್ನೋದನ್ನು ತಿಳಿಸ್ಬೇಕಾಗತ್ತೆ. ಕಾನೂನು ಪ್ರಕಾರ ನಾವೇನು ಮಾಡಿದ್ದೇವೆ ಅಥವಾ ಅಲ್ಲಿ ಏನು ನಡೆದಿದೆ ಅವರಿಗೆ ಬ್ರೀಫ್ ಮಾಡಿ ಬರ್ತಾರೆ. ಈಗಾಗಲೇ ಅವ್ರಿಗೆ ತಿಳಿಸಿದ್ದಾರೆ, ಆದರೂ ಕೂಡ ಮತ್ತೊಂದು ಬಾರಿ ಇತ್ತೀಚಿನ ಬೆಳವಣಿಗೆಗಳನ್ನ ಹೇಳಬೇಕಾಗತ್ತೆ ಅಂತ ಹೇಳ್ಬೋದು.
ಗುರುವಾರ ರಾಜ್ಯಾದ್ಯಂತ ಬಿಜೆಪಿ ಪ್ರತಿಭಟನೆಗೆ ಕರೆ ಕೊಟ್ಟಿದೆ ಸರ್, Siddaramaiah ಅವರು ರಾಜೀನಾಮೆ ಕೊಡಬೇಕು ಅಂತ.
ಮಾಡಲಿ ಅವರು ಅವರು ಅವ್ರವ್ರ ಕೆಲಸ ಮಾಡ್ತಾರೆ, ನಾವು ನಮ್ಮ ಕೆಲಸ ಮಾಡ್ತೀವಿ. ಆದರೆ ಕಾನೂನು ವ್ಯವಸ್ಥೆ ಹಾಳಾಗ್ದಂಗೆ ನೋಡ್ಕೊಳ್ಳೋದು ಪೊಲೀಸ್ ಇಲಾಖೆ ಜವಾಬ್ದಾರಿ, ಅದನ್ನು ಮಾಡ್ತೀವಿ.
ಸರ್, ಈಗ ಕರೋನಾ ತನಿಖೆ ಕೊಟ್ಟಿದ್ರಲ್ಲ ಸರ್, ಈ ತಿಂಗಳು ಮೂವತ್ತೊಂದಕ್ಕೆ ಮಧ್ಯಂತರ ವರದಿಯನ್ನು ಕೊಡಬಹುದು ಅಂತಿದೆ. ಕೊಟ್ಟರೆ ಯಾವ ಶಿಫಾರಸು ಮಾಡಿದರೆ ಯಾವ ತನಿಖೆ ಬಿಡ್ತೀರಂತ?
ನೋಡೋಣ ಏನು ಬರುತ್ತೆ ಅಂತ ಗೊತ್ತಿಲ್ವಲ್ಲ.
ಹಾಂ sir.
I don't want to preempt. ಏನು ಕೊಡ್ತಾರೆ ಅಂತೇಳಿ ಗೊತ್ತಿಲ್ಲ.
ಹ್ಞೂ
ಅದು ಆ ವರದಿ ಬಂದ ಮೇಲೆ ಅದರಲ್ಲಿ ಏನು ರೆಕಮೆಂಡೇಷನ್ಸ್ ಇರ್ತವೆ ಅಥವಾ ಅಬ್ಸರ್ವೇಷನ್ಸ್ ಇರ್ತವೆ, ಅದನ್ನು ನೋಡಿ ತೀರ್ಮಾನ ಮಾಡ್ತೀವಿ. ನಾವು ಈಗಲೇ ಏನು ಹೇಳಕ್ಕೆ ಬರಲ್ಲ,
ಇಂಡಿಯಾ
ಹಾಂ ಸರ್.
ಇಂಡಿಯಾ ಒಕ್ಕೂಟ ಸದಸ್ಯರ ಬೆಂಬಲ ಏನಾದರೂ ಪಡ್ಕೋತೀರಾ ಸರ್ ಎನ್ ಡಿ ಎ ವಿರುದ್ಧ ಹೋರಾಟದಲ್ಲಿ, ರಾಷ್ಟ್ರಮಟ್ಟದಲ್ಲಿ ಹೋರಾಟ ಮಾಡೋದಕ್ಕೆ?
ಗೊತ್ತಿಲ್ಲ. ನಾನು ನೋಡಿ, ಇದು ಯಾವ ಹಂತಕ್ಕೆ ಬೇಕಾದ್ರೂ ಹೋಗ್ಬೋದು.
ಹ್ಞೂ
ನಾವು ಈಗಾಗಲೇ ಪ್ರಸ್ತಾಪ ಮಾಡಿದ್ದೇವೆ, ವೆಸ್ಟ್ ಬೆಂಗಾಲ್ನ ಗವರ್ನರ್ ನಡ್ಕೊಂಡಿರೋ ರೀತಿ ಮತ್ತು ಅಲ್ಲಿನ ಮುಖ್ಯಮಂತ್ರಿಗಳ ಮೇಲೆ ಮಾಡಿರ್ತಕ್ಕಂಥ ಅನೇಕ ಆಪಾದನೆಗಳು, ತಮಿಳುನಾಡಿನಲ್ಲಾಗಿರುವಂಥದ್ದು ಮತ್ತು ಕೇರಳದಲ್ಲಾಗಿರುವಂಥದ್ದು, ಇದೆಲ್ಲನೂ ಕೂಡ ನಾವೀಗಾಗಲೇ ಮಾತಾಡಿದ್ದೇವೆ. ಅನೇಕ ಸಂದರ್ಭದಲ್ಲಿ ನಮ್ಮ ಮುಖಂಡರುಗಳೆಲ್ಲ ಮಾತಾಡಿದ್ದೀವಿ. ಇದರ ಜೊತೆಗೆ ಕರ್ನಾಟಕವೂ ಕೂಡ ಸೇರ್ಕೊಂಡಂಗೆ ಆಗ್ತದೆ ಅಂತ. ಅದನ್ನು ಯಾವ ರೀತಿ ನಮ್ಮ ಇಂಡಿಯಾ ಏನು ಅಲಯನ್ಸ್ ಇದೆ, ಅವರು ಯಾವ ರೀತಿ ತಗೊಳ್ತಾರೆ ಗೊತ್ತಿಲ್ಲ. ಅದನ್ನು ತಗೊಳ್ಬೋದು ಅಥವಾ ತಗೊಳ್ದೇನೂ ಇರ್ಬೋದು. ಅದು ಚರ್ಚೆ ಸಾಮಾನ್ಯವಾಗಿ ಅಂಥದ್ದು ವಿಚಾರಗಳೆಲ್ಲ ಅಲ್ಲಿ ಡೆಲ್ಲಿಯಲ್ಲೇ ಚರ್ಚೆ ಆಗೋದು.
ನಿನ್ನೆ ಸತೀಶ್.